Microdot fusing ಇಲ್ಲಾಂದರೆ ಕ್ಯಾನ್ವಾಸ್ನ ನೆಕ್ ಪ್ಯಾಟರ್ನ್ಸ್ಗೆ ಒಳಗಡೆ ಸ್ಟಿಚ್ ಮಾಡಿ ಹೆಮ್ಮಿಂಗ್ ಮಾಡ್ತೀವಿ ಅಲ್ವಾ? ಇವತ್ತು ನಾನು ವೀಡಿಯೋಲ್ಲಿ ಅದನ್ನು ಆಚೆ ಸ್ಟಿಚ್ ಮಾಡಿ ಈ ಥರ ನೆಕ್ ಪ್ಯಾಟರ್ನ್ಸ್ ಯಾವ ಥರ ಮಾಡೋದಂತ ನಾನು ತೋರಿಸ್ತೀನಿ. ಇದೇ ಥರ ರೆಗ್ಯುಲರಾಗಿ ನಿಮಗೂ ಟಿಪ್ಸ್ ಬೇಕಂದರೆ ನಮ್ಮ ಚಾನಲ್ನ ಫಾಲೋ ಮಾಡಿ. ಸೊ ಫಸ್ಟು ನಾವು ಡ್ರೆಸ್ನ ಈ ಥರ ಕಟ್ ಮಾಡ್ಕೊಂಡಿರ್ತೀವಿ. ನಮಗೆ ಯಾವ ಶೇಪ್ ಬೇಕೋ ಅದ್ರ ಪ್ರಕಾರ ನಾವು ಕಟ್ ಮಾಡ್ಕೊಂಡಿರ್ತೀವಿ. ಸೊ ನೀವು ಫ್ಯೂಸಿಂಗ್ ಕಟ್ ಮಾಡೋ ಥರನೇ ಕಟ್ ಮಾಡ್ಕೊಳ್ಬೇಕು. ಬಟ್ ನೀವು ಡಿಸೈನ್ ಇರೋ ಬಟ್ಟೆಯಲ್ಲಿ ಫ್ಯೂಸಿಂಗ್ನ ಅಟ್ಯಾಚ್ ಮಾಡಬೇಕು. ಸೊ ಫ್ಯೂಸಿಂಗ್ನ ಈ ಥರ ಅಟ್ಯಾಚ್ ಮಾಡಬೇಕು. ಎಲ್ಲ ಸೈಡ್ಸ್ ಅಲವೆನ್ಸ್ ಕೊಡಬೇಕು, ನೆಕ್ ಹತ್ರ ಅಲವೆನ್ಸ್ ಕೊಡಬೇಕು, ಇದು ಫೋಲ್ಡಿಂಗ್ ಹತ್ರ ಅಲವೆನ್ಸ್ ಕೊಡಬೇಕು, ಶೋಲ್ಡರ್ ಹತ್ರ ಅಲವೆನ್ಸ್ ಕೊಡಬೇಕು. ಸೊ ಫಸ್ಟ್ ಏನು ಮಾಡಬೇಕು, ಈ ಥರ ಫ್ಯೂಸಿಂಗ್ನ ಬಟ್ಟೆಗೆ ಅಂಟಿಸ್ಕೊಳ್ಳಿ. ಸೊ ಇದರಲ್ಲಿ ನಾನು ಮೈಕ್ರೋಡಾಟ್ ಫ್ಯೂಸಿಂಗ್ ಯೂಸ್ ಮಾಡಿದ್ದೀನಿ. ಸೊ ಮೈಕ್ರೋಡಾಟ್ ಫ್ಯೂಸಿಂಗ್ ತುಂಬ ಕರೆಕ್ಟಾಗಿ ತಿಕ್ಕಾಗಿ ಅಂಟ್ಕೊಳ್ಳುತ್ತೆ. ಸೊ ಇದು ನಿಮಗೆ ಈಸಿಯಾಗಿ ಬರಲ್ಲ ಆ್ಯಂಡ್ ಫ್ಯಾಬ್ರಿಕ್ ಥರನೇ ಅನಿಸುತ್ತೆ, ತುಂಬ ಹಾರ್ಡಾಗಿ ಆ ಥರ ಅನಿಸಲ್ಲ. ಸೊ ಇದನ್ನು ಫಸ್ಟ್ ಏನು ಮಾಡಬೇಕು, ಈ ಎಡ್ಜ್ ಇದೆ ನೋಡಿ, ಇದನ್ನು ಒಂದು ಅಯನ್ ಮಾಡ್ಕೊಳ್ಬೇಕು. ಸೊ ಇವಾಗ ಈ ಥರ ಅಯನ್ ಮಾಡಿಕೊಂಡ್ರೆ ನಿಮಗೆ ಸ್ಟಿಚ್ ಮಾಡೋಕ್ಕೆ ಈಸಿ ಇರುತ್ತೆ. ಅದಕ್ಕೆ ಈ ಎಡ್ಜಲ್ಲಿ ಈ ಥರ ಅಯನ್ ಮಾಡ್ಕೊಳ್ಬೇಕು. ಸೊ ಇವಾಗ ನಮ್ಮ ನಾರ್ಮಲ್ ನೆಕ್ ಲೈನ್ ಇದೆ ನೋಡಿ, ಯೂಶ್ವಲಿ ಫ್ಯೂಸಿಂಗ್ ಹಾಕುವಾಗ ಮುಂದೆಯಿಂದ ಹಿಂದೆ ಹಾಕ್ತೀವಿ ಅಲ್ವಾ? ಸೊ ಇದು ಹಿಂದೆಯಿಂದ ಮುಂದೆ ಹಾಕಬೇಕು, ಇದು back of the fabric. So ಹಿಂಗೆ ಸ್ಟಿಚ್ ಮಾಡ್ಕೊಂಡು ಬರಬೇಕು ಫ್ಯೂಸಿಂಗ್ ಪಕ್ಕದಲ್ಲೇ. ಇವಾಗ ಇದು ಫೇಸ್ ಇರೋದ್ರಿಂದ, ಸೊ ಇದು ಬ್ಯಾಕ್ ಇರೋದ್ರಿಂದ ಇದನ್ನ ಮುಂದೆ ಬರುತ್ತೆ ಅಲ್ವಾ? ಈ ನೆಕ್ ಮುಂದೆ ಬರೋದ್ರಿಂದ ಇದ್ರ ಮೇಲೆ ನಾವು ಸ್ಟಿಚ್ ಹಾಕಬಾರ್ದು. ಹಿಂದೆ ಬಟ್ಟೆ ಇದೆ ನೋಡಿ, ಈ ಪೀಚ್ ಕಲರ್, ಇದರಲ್ಲಿ ಸ್ಟಿಚ್ ಹಾಕಬೇಕು. ಸೊ ಈ ಕಲರಲ್ಲಿ ಹಾಕ್ತೀನಿ, ಆವಾಗ ನಿಮಗೆ ಕರೆಕ್ಟಾಗಿ ಕಾಣುತ್ತೆ ಎಲ್ಲಿ ಹಾಕಿದ್ದೀವಿ ಅಂತ. ಸೊ ಇವಾಗ ಈ ಥರ ನೆಕ್ ಲೈನ್ ರೆಡಿ ಆಗುತ್ತೆ. ಸೊ ಸ್ಟಿಚ್ ಎಲ್ಲ ಒಳಗಡೆ ಹೋಗಿರುತ್ತೆ, ಈ ಥರ ಡಿಸೈನ್ ಮಾತ್ರ ಆಚೆ ಇರುತ್ತೆ. ಸೊ ನಾವು ಆಲ್ರೆಡಿ ಇಲ್ಲಿ ಅಯನ್ ಮಾಡಿರೋದ್ರಿಂದ ಜಸ್ಟ್ ಒಂದು ಲೈಟಾಗಿ ಪ್ರೆಸ್ ಮಾಡಿಕೊಂಡು ಇಲ್ಲಿ ಟಾಪ್ ಸ್ಟಿಚ್ ಹಾಕಿದ್ರೆ ಈ ನೆಕ್ ಲೈನ್ ಫಿನಿಶ್ ಆಗುತ್ತೆ. ಸೊ ಇವಾಗ ಈ ಥರ ಅಯನ್ ಮಾಡುವಾಗ ನಿಮಗೆ ಬ್ಯಾಕಲ್ಲಿ ಆ ಸ್ಟಿಚ್ ಬಂದುಬಿಟ್ಟು ಬ್ಯಾಕಲ್ಲಿರುತ್ತೆ. ಸೊ ಫ್ರಂಟಲ್ಲಿ ಎಲ್ಲೂ ಆ ಸ್ಟಿಚ್ ಕಾಣಲ್ಲ. ಸೊ ನಾವು ಫೈನಲ್ಲಾಗಿ ಇದ್ರ ಮೇಲೆ ತುದಿಯಲ್ಲಿ ಒಂದು ಟಾಪ್ ಸ್ಟಿಚ್ ಹಾಕಬೇಕು. ಸೊ ಆ ಥರ ಹಾಕಿದ್ರೆ ಇದು ಫಿನಿಶ್ ಆಗುತ್ತೆ. ಸೊ ಈ ಥರ ಸ್ಟಿಚ್ ಮಾಡುವಾಗ ನಿಮಗೆ ನೆಕ್ಕು ಫ್ಯೂಸಿಂಗು ಒಳಗಡೆ ಹೋಗಿರುತ್ತೆ, ತಿಕ್ಕಾಗಿರುತ್ತೆ. ಅದೇ ಸಮಯ ನಿಮಗೆ ಡಿಸೈನು ಆಚೆ ಕಾಣುತ್ತೆ. ಸೊ ಈ ಥರ ಮಾಡ್ಬೋದು.